ಮೊದಲು ಭಾಳ ದುಃಖಿತ ಇದ್ದೆ, ಆಮೇಲೆ ಇಂಗ್ಲೀಷ್ ಕಲಿತೆ.
ಈಗ
ನಾವು I am very sad.
ರೀ, ನೀವು ಎಸ್ ಎಸ್ ಎಲ್ ಸಿ ಒಳಗೆ ಮ್ಯಾಥ್ಸ್ನ್ಯಾಗ ನೈಂಟಿ ನೈನ್ ಪರ್ಸೆಂಟ್ ತೊಗೊಂಡಿದ್ರಲ್ಲ?
ಹ್ಞೂ, ಆದ್ರೆ ಏನು ಉಪಯೋಗ ಬಿಡಲಿ, ಎಣಿಸ್ಬೇಕಂದ್ರೆ ರೊಕ್ಕನೇ ಇಲ್ಲ ನನ್ನ ಕಡೆ.
ಗಂಡನ ಜೋಡಿ ವಾದ ಮಾಡೋದ್ರಾಗಿನ ಸುಖ ಜಗತ್ತಿನ ಯಾವ ಮೂಲೆ ಮೂಲೆಗೆ ಹೋದ್ರೂ ಸಿಗುದಿಲ್ಲ. ರೀ, ಈ ನನ್ನ ವಾಟ್ಸಪ್ ಕೆಳಗೆ ಮೆಟಾ ಅಂತ ಯಾಕೆ ಬರ್ದಿರ್ತೈತಿ?
ಹಾಂ, ಅದನ್ನು ಮಾರ್ಕ್ ಜುಕರ್ಬರ್ಗ್ ಹದಿನಾರು ಬಿಲಿಯನ್ ಕೊಟ್ಟು ಖರೀದಿ ಮಾಡ್ಯಾನ.
ಹುಚ್ಚದ ನಾವ. ಪ್ಲೇಸ್ಟೋರಿನ ಡೌನ್ಲೋಡ್ ಮಾಡ್ಕೋಬೇಕು ಬೇಡ, ಅದನ್ಯಾಕೆ ಖರೀದಿ ಮಾಡ್ಬೇಕು ಅಷ್ಟೊಂದು ರೊಕ್ಕ ಕೊಟ್ಟು? ರೀ, ನೀವು ನನ್ನ ಆಸೆ ಪೂರೈಸಿದ್ರಿ ಅಂದ್ರೆ ನಾ ನಿಮ್ಗೆ ಐದು ಲಕ್ಷ ರೂಪಾಯಿ ಕೊಡ್ತೇನೆ ರೀ.
ಐದು ಲಕ್ಷ ರೂಪಾಯಿ? ಏನದ ನಿನ್ನ ಆಸೆ?
ನನಗೆ ಹತ್ತು ಲಕ್ಷ ರೂಪಾಯಿ ಕೊಡ್ರಿ ನೀವು.
ನನ್ನ ಜೋಡಿ ಇರಾಕ ನಿನಗೆ ತ್ರಾಸ ಆತಂದ್ರ ಬಿಟ್ಟರೆ ಬಿಡು ನನ್ನ.
ನನ್ನ ಜೋಡಿ ದುಃಖದಿಂದ ಇರೋದು ನಂಗೆ ನಡಿತೈತಿ, ಬೇರೆದವ್ರ ಜೋಡಿ ಸುಖವಾಗಿರಕ್ಕೆ ಬಿಡಂಗಿಲ್ಲ, ಸತ್ರು ಬಿಡಂಗಿಲ್ಲ.
ಸೆಕೆಂಡ್ ಸ್ಯಾಟರ್ಡೆ ಐತಿ, ಎಲ್ಲಾರ ಹೊರಗೆ ಅಡ್ಡಾಡ್ಕೊಂಡು ಬರೋಣಂತ. ಎಲ್ಲಿ ಹೋಗೋನು?
ನಮ್ಮ ತವ್ರ ಮನೆಗೆ ಹೋಗ್ಬರಂಬರ್ರಿ.
ಹೇ, ತವ್ರ ಮನಿ ಏನು ಪಿಕ್ನಿಕ್ ಸ್ಪಾಟ್ ಮಾಡ್ಯಾನ ಅದನ್ನ?